ಯೋಗ ಮತ್ತು ಆರೋಗ್ಯದ ವಿಷಯದ ಬಗ್ಗೆ ತಿಳಿಯಲು ಪ್ರಯತ್ನಿಸೋಣ ಆತ್ಮೀಯರೇ. ಯೋಗ ಅನ್ನುವಂತಹ ಶಬ್ದ ನಮ್ಮ ಭಾರತೀಯ ಪರಂಪರೆಯ ಅತಿ ಪ್ರಾಚೀನ ಶಬ್ದವಾಗಿದೆ. ಯೋಗ ಅಂತಂದರೆ ಎಲ್ಲರಿಗೂ ಸರ್ವೇ ಸಾಮಾನ್ಯ. ಇವತ್ತಿನ ವರ್ತಮಾನ ಸಮಯದ ಸಣ್ಣ ಮಗುವಿನಿಂದ ಹಿಡಿದು ಹಿರಿಯರ ತನಕ ಅದರ ಅರಿವಿದೆ. ಯೋಗದಿಂದ ನಮಗೆ ಆಗುವ ಲಾಭಗಳೇನು? ಯೋಗ ಅಂದರೆ ಏನು? ಯೋಗ ಮತ್ತು ಆರೋಗ್ಯಕ್ಕೆ ಏನು ಸಂಬಂಧ ಇದೆ? ಇದರ ಬಗ್ಗೆ ನಾವು ಸ್ವಲ್ಪ ಕುಲಂಕುಷವಾಗಿ ವಿಚಾರ ಮಾಡಿದಾಗ, ಯೋಗ ಅಂತಂದರೆ ಒಂದು ಸಂಬಂಧ, ಜೋಡಣೆ, ಯಾರು ಯಾರ ಜೊತೆ ಜೋಡಿಸಬೇಕು ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗತ್ತೆ. ಒಂದು, ನಾನು ಆತ್ಮ ದೇಹದ ಜೊತೆ ಜೋಡಣೆಯಾಗುವುದಕ್ಕೆ ಯೋಗ ಅಂತ ಹೇಳ್ತೀವಿ. ನಂತರ ನಾನು ಆತ್ಮ ಪರಮಾತ್ಮನ ಜೊತೆ ಸಂಬಂಧವನ್ನು ಬೆಳೆಸೋದಿಕ್ಕೂ ಸಹ ಯೋಗ, ಧ್ಯಾನ, ಮೆಡಿಟೇಷನ್ ಅಂತ ಹೇಳ್ತೀವಿ. ಈಗ ಒಬ್ಬ ಮನುಷ್ಯ ಸರ್ವತೋಮುಖ ಬೆಳವಣಿಗೆಗಾಗಿ ಯೋಗ ಬಹಳ ಅಮೂಲ್ಯವಾದಂತಹ ಅಂಶ. ಇವತ್ತು ಸಮಾಜದಲ್ಲಿ ಶೈಕ್ಷಣಿಕವಾಗಿ ಮುಂದುವರಿತಾ ಇದ್ದಾರೆ, ಸಾಮಾಜಿಕವಾಗಿ, ಶಾರೀರಿಕವಾಗಿ, ಆರ್ಥಿಕವಾಗಿ ಮತ್ತು ವೈಜ್ಞಾನಿಕವಾಗಿ, ಧಾರ್ಮಿಕವಾಗಿ ಮನುಷ್ಯ ಸಾಧನೆಯನ್ನು ಬಹಳಷ್ಟು ಉನ್ನತ ಶಿಖರಕ್ಕೆ ಏರ್ತಾ ಇದ್ದಾನೆ. ತನ್ನದೇ ಆದ ಕ್ಷೇತ್ರದಲ್ಲಿ ತಾನು ಸಫಲತೆಯನ್ನು ಕಾಣಲು ಬಯಸ್ತಾ ಇದ್ದಾನೆ. ಇವತ್ತು ಮನುಷ್ಯ ಸ್ಥೂಲ ವಸ್ತುಗಳ ಹಿಂದೆ ಅಥವಾ ಭೌತಿಕ ಸಾಧನೆಗಳ ಹಿಂದೆ ಯಾವ ರೀತಿ ಓಡ್ತಾ ಇದ್ದಾನೆಪ್ಪ ಅಂತಂದರೆ, ತನ್ನ ದೇಹದ ಆರೋಗ್ಯವನ್ನು ಮರೆತು ದೇಹದ ಕಡೆಗೆ ಗಮನವನ್ನು ಹರಿಸದೆ ತಮ್ಮ ದಿನನಿತ್ಯದ ವೃತ್ತಿಯಲ್ಲಿ ತೊಡಗಿಬಿಟ್ಟಿದ್ದಾನೆ. ಯಾವುದರ ಪರಿಣಾಮ ಅತಿಯಾದ ಒತ್ತಡ, ಅತಿಯಾದ ರಕ್ತದೊತ್ತಡ, ಅನೇಕ ಪ್ರಕಾರದ ತೊಂದರೆಗಳು ಅಥವಾ ಆರೋಗ್ಯದಲ್ಲಿ ಏರುಪೇರಿನ ವಿಷಯದ ಕುರಿತು ಆಗಲಿ ಅಥವಾ ಸಂಬಂಧಗಳಲ್ಲಿ ಯಾವುದೇ ಸಾಮರಸ್ಯ ಇಲ್ಲದೇ ಇರುವುದಕ್ಕೆ ಕಾರಣ ಆಗಲಿ, ಇವತ್ತು ಓಡ್ತಾ ಇದ್ದಾನೆ ಮನುಷ್ಯ, ಓಡ್ತಾ ಇದ್ದಾನೆ. ಆಧುನಿಕ ಜಗತ್ತು ಯಾವ ರೀತಿ ಓಡ್ತಾ ಇದೆಯಪ್ಪ ಅಂತಂದರೆ, ಓಡುತ್ತಿದೆ ಓಡುತ್ತಿದೆ ಕುರಿಗಳ ಮಂದೆ, ಮುಂದೆ ಗುರಿ ಇಲ್ಲ, ಹಿಂದೆ ಗುರುವಿಲ್ಲ, ಈ ರೀತಿ ಓಡ್ತಾ ಇದ್ದಾರೆ. ಏನಂತ ತಿಳ್ಕೊತಾ ಇದ್ದಾರೆ ಮನುಷ್ಯ? ಹಣ ಸಂಪಾದನೆ ಮಾಡಿದ್ರೆ ನಾನು ಸುಖವಾಗಿರಬಲ್ಲೆ, ಅಥವಾ ಪದವಿಯನ್ನು ಸಂಪಾದನೆ ಮಾಡ್ಕೊಂಡ್ಬಿಟ್ರೆ ನಾನು ಬೇಕಾದಷ್ಟು ಗಳಿಸಬಹುದು, ಇದರ ಹಿಂದೆ ಓಡ್ತಾ ಇದ್ದಾನೆ. ಆದರೆ ಆತ್ಮೀಯರೇ, ಒಂದು ವಿಷಯ ನಾವು ಸ್ವಲ್ಪ ಗಮನ ಹರಿಸಬೇಕಾಗಿರುವಂತಹದ್ದು, ಬೇಕಾದಷ್ಟು ಗಳಿಸಿದ್ವಿ, ಬ್ಯಾಂಕ್ ಬ್ಯಾಲೆನ್ಸ್ ಇವತ್ತು 10,000 ಆಯಿತು, ನಾಳೆ 1 ಲಕ್ಷ ಆಯಿತು, ನಾಳೆದ್ದು 2 ಲಕ್ಷ ಆಯಿತು, ನಾಳೆದು 1 ಕೋಟಿನೂ ಗಳಿಸಬಹುದು. ಆದರೆ ಆರೋಗ್ಯವನ್ನು ಕಳ್ಕೊಂಡ್ರೆ, ತಮ್ಮ ದೇಹದ ಕಡೆಗೆ ಗಮನ ಕೊಡಲಿಲ್ಲ, ಒಂದು ಮನಸ್ಸಿನ ಆರೋಗ್ಯ ಹಾಳಾಯಿತು, ಎರಡನೇದು ದೇಹದ ಆರೋಗ್ಯ ಹಾಳಾಯಿತು, ಅಂದರೆ ಕಳ್ಕೊಂಡ್ಬಿಟ್ವಿ. ಯಾವ ಇಲ್ಲಿ ಹೇಳುವ ತಾತ್ಪರ್ಯ ಏನು? ಯಾವ ಹಣ ನಾನು ಹಣದ ಹಿಂದೆ ನನ್ನ ಮನಸ್ಸಿನ ಆರೋಗ್ಯ ಮತ್ತು ದೇಹದ ಆರೋಗ್ಯವನ್ನು ಬದಿಗಿಟ್ಟು ಯಾವ ರೀತಿ ಭೌತಿಕ ಸುಖದ ಸಾಧನೆಗಳ ಹಿಂದೆ ನಾನು ಓಡಿದೆ, ಫಲಿತಾಂಶ ಸ್ವರೂಪವಾಗಿ ಸುಖ ಸಿಗಲಿಲ್ಲ, ಶಾಂತಿ ಸಿಗಲಿಲ್ಲ, ಆನಂದ ಸಿಗಲಿಲ್ಲ, ಬದಲಾಗಿ ತಮ್ಮ ಆರೋಗ್ಯದಲ್ಲಿ ಏರುಪೇರು, ಅಂದರೆ ಅನೇಕ ಪ್ರಕಾರದ ರೋಗಗಳನ್ನು ನಾವು ರೋಗಗಳಿಗೆ ಮನೆ ಮಾಡಿಕೊಟ್ಬಿಟ್ವಿ. ಅಂದರೆ ಇಲ್ಲಿ ಯೋಗ ಅನ್ನೋ ಸಬ್ಜೆಕ್ಟು ಜೀವನದಲ್ಲಿ ಎಷ್ಟು ಮುಖ್ಯ. ಒಂದು ಯೋಗ ದೇಹದ ಆರೋಗ್ಯವನ್ನು ಸುಧಾರಣೆ ಮಾಡುತ್ತೆ. ಯೋಗ ಅಥವಾ ವ್ಯಾಯಾಮ, ಎಕ್ಸರ್ಸೈಸ್ ಮಾಡೋದ್ರಿಂದ ದೇಹದ ಸಮತೋಲನೆಯನ್ನು ಕಾಪಾಡುತ್ತೆ. ಇನ್ನೊಂದು ಯೋಗ ರಾಜಯೋಗ, ಮನಸ್ಸಿನ ಯೋಗ, ಪರಮಾತ್ಮನ ಜೊತೆ ಸಂಬಂಧವನ್ನು ಜೋಡಿಸುವಂತಹ ಯೋಗ ಏನಿದೆ ಇದು ಮನೋಬಲವನ್ನು ಹೆಚ್ಚಿಸುತ್ತೆ, ಮಾನಸಿಕ ಬಲವನ್ನು ಹೆಚ್ಚು ಮಾಡುತ್ತೆ, ಮಾನಸಿಕ ಒತ್ತಡದಿಂದ ಮುಕ್ತರನ್ನಾಗಿ ಮಾಡುತ್ತೆ. ಈ ಯೋಗ ಯಾವುದು ನಮ್ಮ ದೇಶದಲ್ಲಿ ಯೋಗ ಕೇಂದ್ರಗಳು ಬೇಕಾದಷ್ಟಿದೆ. ಇದು ಒಂದು ಸಾಧನೆ, ಪ್ರತಿನಿತ್ಯ ಪ್ರತಿಯೊಬ್ಬರೂ ಮಾಡಬೇಕಾಗಿರುವಂತಹ ಸಾಧನೆ ಯೋಗ. ಯೋಗ ಸಾಧನೆ ನಿಯಮಿತವಾಗಿ ಪ್ರತಿನಿತ್ಯ ನಾವು ಸಾಧನೆ ಮಾಡ್ತಾ ಹೋಗಬೇಕು. ಆಗ ನಮ್ಮ ದೇಹ ಬಲಿಷ್ಠವಾಗಿರುತ್ತೆ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿರುತ್ತೆ. ಯಾವುದು ಮೆಡಿಟೇಷನ್, ಧ್ಯಾನ ಮಾಡೋದ್ರಿಂದ ಏನಾಗುತ್ತೆ, ಮನಸ್ಸಿನ ಮಾನಸಿಕ ಸಮತೋಲನೆ ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತಿನ ಸಮಾಜದಲ್ಲಿ ಭಯಾನಕವಾದಂತಹ ವಾತಾವರಣದಲ್ಲಿ ನಾವು ಬದುಕಬೇಕಾಗಿರುವಂತಹ ಸಂಗತಿ ಎದುರಾಗಿದೆ. ಇಂತಹ ಸಮಯದಲ್ಲಿ ಮನೋಬಲ, ಧ್ಯಾನ, ಯೋಗ ಬಲ ನಮಗೆ ಬಹಳ ಪೂರಕವಾಗಿ ಫಲಿತಾಂಶವನ್ನು ನೀಡುತ್ತೆ ಆತ್ಮೀಯರೇ.
ದಿನನಿತ್ಯ ಕೆಲಸ ಕಾರ್ಯಗಳಲ್ಲಿ ಈ ರೀತಿ ಮುಳುಗು ಹೋಗ್ಬಿಡ್ತಾರೆ. ನಮ್ಮ ಸಹೋದರ ಸಹೋದರಿಯರಿಗೆ ಸಮಯನೇ ಸಿಗೋದಿಲ್ಲ ಅಂತಾರೆ. ನೀವು ಯೋಗ ಮಾಡಲಿಕ್ಕೆ ಬನ್ನಿ, ಯೋಗ ಕಲೀಲಿಕ್ಕೆ ಬನ್ನಿ ಅಂತ ಕರೆದಾಗ ನಮ್ಮಲ್ಲಿ ಟೈಮ್ ಇಲ್ಲ ಅಂತ ಹೇಳ್ತಾರೆ. ಪುರುಸೊತ್ತಿಲ್ಲ ಅನ್ನೋ ಶಬ್ದವನ್ನು ಉಪಯೋಗಿಸ್ತಾರೆ. ಆದರೆ ಆತ್ಮೀಯರೇ, ಯಾವಾಗ ನಮಗೆ ಪುರುಸೊತ್ತು ಸಿಗುತ್ತೆ ಹೇಳಿ? ತಮ್ಮ ಸ್ವತ್ತೆಲ್ಲವನ್ನ ಕಳೆದುಕೊಂಡ ನಂತರ ಪುರುಸೊತ್ತು ಸಿಗುತ್ತೆ. ಅಷ್ಟರಲ್ಲಿ ದೇಹದ ಆರೋಗ್ಯ ಹೊರಟೋಗಿರತ್ತೆ, ಶರೀರದ ಸಾಮರ್ಥ್ಯ ಹೊರಟೋಗಿರತ್ತೆ, ಮನೋಬಲ ಕುಗ್ಬಿಟ್ಟಿರ್ತೀವಿ, ಎಲ್ಲವನ್ನ ಕಳ್ಕೊಂಡ್ಬಿಟ್ಟಿರ್ತೀವಿ. ನನ್ನದು ಅನ್ನೋದು ಏನಿದೆ ಅಲ್ಲ ಅದೆಲ್ಲ ಹೊರಟೋಗಿರತ್ತೆ. ಆ ನಂತರ ನಾನು ಕಲಿಬೇಕು ಅಂತಂದರೆ ಏನು ಸಾಧನೆ ಮಾಡೋಕ್ಕಾಗೋದಿಲ್ಲ. ಸೊ ಎಲ್ಲವೂ ಸರಿಯಾಗಿರುವಾಗಲೇ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಭಗವಂತ ನಮಗೆ 24 ಗಂಟೆ ಸಮಯ ಕೊಟ್ಟಿದ್ದಾರೆ. 24 ಗಂಟೆಗಳನ್ನು 3 ಭಾಗಗಳಾಗಿ ನೀವು ವಿಭಜಿಸಿದ್ದೇ ಆದರೆ 8 ಗಂಟೆಗಳ ಕಾಲ ನೀವು ದೇಹಕ್ಕೋಸ್ಕರ, ದೇಹದ ನಿರ್ವಹಣೆಗೋಸ್ಕರ ದುಡೀರಿ, ಕೆಲಸ ಮಾಡಿ, ವ್ಯಾಪಾರ ಮಾಡಿ, ಉದ್ಯೋಗ ಮಾಡಿ. ಇನ್ನು 8 ಗಂಟೆಗಳ ಕಾಲ ಏನು ಮಾಡಿ? ನಿದ್ದೆ ಮಾಡಿ. ಇನ್ನೂ 8 ಗಂಟೆಗಳು ಉಳ್ಕೊಂಡಿದೆ ನಮ್ಮ ಹತ್ರ. ಆ 8 ಗಂಟೆಗಳಲ್ಲಿ ಬೆಳಗ್ಗೆ 1 ಗಂಟೆ, ಸಂಜೆ 1 ಗಂಟೆ ವ್ಯಾಯಾಮ, ಯೋಗ, ಎಕ್ಸರ್ಸೈಸ್ ಮಾಡೋದನ್ನು ಅಭ್ಯಾಸ ಮಾಡ್ಕೋಬೇಕು. ಜೀವನದ ಅಂಶ ಆಗ್ಬಿಡ್ಬೇಕು ಆತ್ಮೀಯರೇ. ಆಗ ದೇಹದಲ್ಲಿ, ಆರೋಗ್ಯದಲ್ಲಿ, ಮನಸ್ಸಿನಲ್ಲಿ, ಸಂಬಂಧದಲ್ಲಿ, ಕುಟುಂಬದಲ್ಲಿ ಎಷ್ಟು ಸುಖ, ಶಾಂತಿ, ನೆಮ್ಮದಿ ಅಲ್ಲಿ ನೆಲೆ ಮಾಡುತ್ತೆ ಅಂತಂದರೆ ತಾವೇ ಹೇಳಬಲ್ಲರಿ. ಯೋಗ ಒಂದು ಅದ್ಭುತವಾದಂತಹ ಅಂಶ, ಪ್ರತಿಯೊಬ್ಬರೂ ಕಲಿಬೇಕು. ದೇಹದ ಇವತ್ತು ಆನ್ಲೈನಲ್ಲೇ ನೀವು ಮೊಬೈಲ್ನಲ್ಲಿ ಕೂತ್ಕೊಂಡೇ ಯೋಗ ಕಲಿಬೋದು. ಮತ್ತು ಅನೇಕ ಉಚಿತವಾದಂತಹ ಯೋಗ ಕೇಂದ್ರಗಳಿದ್ದಾರೆ, ಭಾಳಷ್ಟು ಚೆನ್ನಾಗಿ ನಮಗೆ ಹೇಳ್ಕೊಡ್ತಾ ಇದ್ದಾರೆ. ಎಲ್ಲರೂ ಆರೋಗ್ಯವಾಗಿರಬೇಕು ಅನ್ನೋದೇ ಎಲ್ಲರ ಶುಭ ಆಶಯ. ಅಂದರೆ ಯೋಗ ಮಾಡೋದರಿಂದ ದೇಹದ ಒಳಗಡೆ ಸಾಮರ್ಥ್ಯ, ಯಾವುದಕ್ಕೆ ರೋಗ ನಿರೋಧಕ ಶಕ್ತಿ ಅಂತ ಹೇಳ್ತೀವಿ, ಅದು ಡೆವಲಪ್ ಆಗ್ತಾ ಹೋಗುತ್ತೆ. ದೇಹ ಸಮತೋಲನತೆಯನ್ನು ಕಾಪಾಡುತ್ತೆ. ವಿಪರೀತ ಒಬೆಸಿಟಿ ಅಂತ ಏನು ಹೇಳ್ತೀವಲ್ಲ, ಅದು ಕಡಿಮೆ ಆಗುತ್ತೆ. ಮತ್ತು ಯಾವುದೇ ಅಂತಹ ಮಾರಣಾಂತಿಕ ರೋಗಗಳು ಏನಾದರೂ ಬಂತು ಅಂತಂದರೆ ಅದರ ಮೇಲೆ ವಿಜಯವನ್ನು ಪಡೀಲಿಕ್ಕೆ ಯೋಗ ಬಹಳ ಮುಖ್ಯವಾದಂತಹ ಒಂದು ರೋಗ ನಿರೋಧಕ ಶಕ್ತಿಯಾಗಿ ಪಾತ್ರವನ್ನು ನಿರ್ವಹಿಸುತ್ತೆ ಆತ್ಮೀಯರೇ. ಇನ್ನೊಂದು ರಾಜಯೋಗ, ಯಾವುದು ಪರಮಾತ್ಮ ಸ್ವಯಂ ಪರಂಪಿತ ಪರಮಾತ್ಮ ನಿರಾಕಾರ ಜ್ಯೋತಿ ಸ್ವರೂಪನ ಜೊತೆಗೆ ನನ್ನ ಯೋಗ, ಬುದ್ಧಿಯೋಗ, ಅದಕ್ಕೆ ಮೆಡಿಟೇಷನ್ ಅಂತ ಹೇಳ್ತೀವಿ, ಧ್ಯಾನ. ಈ ಧ್ಯಾನ ಮಾಡೋದ್ರಿಂದ ಏನು ಲಾಭ ಅಂತ ಕೇಳಿ. ಏನಪ್ಪ ಲಾಭ ಅಂತಂದರೆ ಮನಸ್ಸು ಶಾಂತಗೊಳ್ಳುತ್ತೆ. ಮೊಟ್ಟ ಮೊದಲನೇದ ಲಾಭ ಮನಸ್ಸಿನ ಸಮತೋಲನತೆ. ಮನಸ್ಸಿನ ಒತ್ತಡದಿಂದ ಮುಕ್ತನಾಗ್ಬಿಡ್ತೀವಿ. ಮಾನಸಿಕ ಒತ್ತಡ ಇದು ಸುಲಭ, ನೀವೆಲ್ಲಿ ಕೂತ್ಕೊಂಡು ಮಾಡ್ಬೋದು, ಕೆಲಸ ಕಾರ್ಯ ಮಾಡುವಾಗ ಮಾಡ್ಬೋದು, ಅಥವಾ ಮನೆಯಲ್ಲಿ ಒಂದು ಕಡೆ ಕೂತ್ಕೊಂಡು ಮಾಡ್ಬೋದು. ಯಾವ ರೀತಿ ಮಾಡೋದು, ಯಾರ ಜೊತೆ ಯೋಗ? ಪರಮಾತ್ಮ ಬಿಂದು ನಿರಾಕಾರ. ಅದಕ್ಕೆ ಒಂದು ಕಡೆ ಅಲ್ಲಮ ಪ್ರಭುಗಳು ಈ ರೀತಿ ವರ್ಣನೆ ಮಾಡ್ತಾರೆ, ಪರಮಾತ್ಮ ಬಿಂದು ಜ್ಯೋತಿ ಅಂತಂದರೆ ಒಂದು ಇಲ್ಲದವ ಬಿಂದು, ಒಂದು ಇಲ್ಲದ ಅವ ಬಿಂದು, ತಾಯಿ ಇಲ್ಲ ಅವ ಕಂದ, ತಾಯಿ ಇಲ್ಲ ಅವ ಕಂದ, ತಂದೆ ಇಲ್ಲ ನವ ಜಾತನವ, ಮಾತೆ ಇಲ್ಲದ ಮಹಂತನವ, ಮೂರನ್ನರಿಯದ ಮುಗ್ಧನವ, ಅವ ಶಿವ. ಕಣ್ಣಿಗೆ ಕಾಣಿಸದೇ ಇರುವಂತಹ ಗೋಚರ ಶಕ್ತಿ, ಪರಮಶಕ್ತಿ, ಪರಮ ಪಿತ ಪರಮಾತ್ಮನ ಜೊತೆಗಿನ ಯೋಗ ಇದೆಯಲ್ಲ, ಯಾವಾಗ ನಾವು ಸಂಬಂಧವನ್ನು ಒಳಗಡೆನೆ ಜೋಡಿಸ್ಕೊಂಡ್ಬಿಡ್ತೀವಿ, ಯಾರ ಜೊತೆ ಸಂಬಂಧ ಬೆಳೆಸ್ತೀವಲ್ಲ ಅವರಿಂದ ನಿರಂತರವಾಗಿ ಶಕ್ತಿ, ಆನಂದ, ಶಾಂತಿ ಬರ್ತಾನೇ ಇರುತ್ತೆ, ಬರ್ತಾನೇ ಇರುತ್ತೆ. ಒಮ್ಮೆ ನಾವು ಕನೆಕ್ಟ್ ಮಾಡಬೇಕಷ್ಟೆ. ಹೇಗೆ ಈ ಪವರ್ ಬರಬೇಕಾದ್ರೆ ಪವರ್ ಹೌಸ್ ಜೊತೆ ಕನೆಕ್ಟ್ ಮಾಡ್ಕೋತೀವಲ್ಲ, ಹಾಗೆ ಸ್ವಿಚ್ ಆನ್ ಮಾಡಿದ ತಕ್ಷಣ ಲೈಟ್ ಬರುತ್ತೆ. ಹೇಗೆ ಬರುತ್ತೆ ಲೈಟ್? ಇದು ಪರಮಾತ್ಮ ಸರ್ವಶಕ್ತಿವಂತ, ಸರ್ವೇಶ್ವರ, ಜಗದೀಶ್ವರ, ಅವರ ಸಂಬಂಧ ನನ್ನ ತಂದೆ ಅವರಾಗಿದ್ದಾರೆ. ತಂದೆಯು ನೀನೇ, ತಾಯಿಯು ನೀನೇ, ಬಂಧುವು ನೀನೇ, ಬಳಗವು ನೀನೇ ಅಂತ ಹೇಳಿದರು BASAVANNA ನವರು. ಹೇಗೆ ತಂದೆ ತಾಯಿ? ಮನೆಯಲ್ಲಿ ಸ್ಥೂಲ ದೇಹಧಾರಿ ತಂದೆಗಳು ಇದ್ರೂ ಸಹ ಶಿವನ ಟೆಂಪಲ್ಗೆ ಹೋಗ್ಬಿಟ್ಟು ನೀನೇ ತಂದೆ ತಾಯಿ ಬಂಧು ಬಳಗ ಸಖ ಸ್ವಾಮಿ ಸರ್ವಸ್ವ ಸರ್ವೇಶ್ವರ ಎಲ್ಲ ನೀನೇ ಅಂತ ಹೇಳ್ತೀವಿ. ದೇಹಕ್ಕೆಲ್ಲ ಸಂಬಂಧ ಅವರು, ಆತ್ಮಕ್ಕೆ ತಂದೆ ತಾಯಿ, ಅವರಿಗೆ ತಂದೆ ಇಲ್ಲ. ಯಾರು ನಮ್ಮ ಆತ್ಮಗಳಿಗೆ ತಂದೆ ಆಗಿದ್ದಾರೆ ಅವರಿಗೆ ತಂದೆ ಮತ್ತೊಬ್ಬರಿಲ್ಲ. ಅದಕ್ಕೆ ಹೇಳಿದರು, ತಂದೆ ಇಲ್ಲದ ಕಂದನವ, ಜನನಿ ಇಲ್ಲದ ಜಾತನವ, ಮಾತೆ ಇಲ್ಲದ ಜನ್ಮ ಪಡೆಯೋದಿಲ್ಲ, ಜನನ ಮರಣ ಚಕ್ರದಲ್ಲಿ ಬರದೇ ಇರುವಂಥ ಪರಮಾತ್ಮ ಗೋಚರ ಶಕ್ತಿ.
ಕಣ್ಣಿಗೆ ಸ್ಥೂಲ ಚರ್ಮ ಚಕ್ಷುಗಳಿಂದ ಕಾಣದೇ ಇರುವಂತಹ ಅಗೋಚರ ಶಕ್ತಿಯ ಜೊತೆ ನಾನು ಸಂಬಂಧವನ್ನು ಬೆಳೆಸಬೇಕು. ಯಾವುದು? ಅದೇ ರಾಜಯೋಗ. ರಾಜಯೋಗದಲ್ಲಿ ಪರಮಶಕ್ತಿ, ಪರಮಶ್ರೋತ, ಪರಮಾತ್ಮನ ಜೊತೆ ನಾನು ಸೂಕ್ಷ್ಮವಾಗಿ ಕನೆಕ್ಟ್ ಮಾಡ್ಕೊಂಡ್ಬಿಟ್ರೆ ಅವ್ರು ಯಾರಾಗಿದ್ದಾರೆ, ಯಾರ ಜೊತೆ ನನ್ನ ಸಂಘ, ಯಾರ ಜೊತೆ ನನ್ನ ಸಂಪರ್ಕ ಬೆಳೆಯುತ್ತೋ ಅವರಿಂದ, ಅವರ ಅಲ್ಲಿಂದ ನಮಗೆಲ್ಲ ಹೇಗೆ ಕರೆಂಟ್ ಪವರ್ ಹೌಸ್ ಜೊತೆ ನಾನು ಕನೆಕ್ಟ್ ಮಾಡಿಬಿಟ್ಟೆ ಒಂದ್ಸತಿ ಪವರ್ ನಿರಂತರವಾಗಿ ಬರ್ತಾನೆ ಇರುತ್ತೋ ಹಾಗೆ ನಾನು ಕನೆಕ್ಟ್ ಆದ ಕೂಡಲೇ ನನಗೆ ಆ ಶಾಂತಿಯ ಶಕ್ತಿ, ಆ ಪವಿತ್ರತೆಯ ಶಕ್ತಿ, ಆ ಆಧ್ಯಾತ್ಮಿಕತೆಯ ಶಕ್ತಿ, ಆ ಶಾಂತಿಯ ಶಕ್ತಿ, ಆನಂದದ ಶಕ್ತಿ ಅನುಭವ ಆಗ್ತಾ ಹೋಗುತ್ತೆ. ಅದಕ್ಕೆ ರಾಜಯೋಗಿಗಳಿಗೆ ಅದೇ ಫಸ್ಟ್ ಹೇಳ್ತಾರೆ, ವಿವೇಕಾನಂದ, ಆನಂದದ ಅನುಭವ ಆಗತ್ತಂತೆ. ಅತಿಯಾದ ಅನಂತದ ಅನುಭವ ಆಗ್ತಾ ಹೋಗುತ್ತೆ. ದೇಹದಿಂದ ಅತೀತ ಆಗಿರುವಂತಹ ಶಕ್ತಿ, ಅತೀಂದ್ರಿಯ ಸುಖ, ಆ ಅನುಭವ ಆಗ್ತಾ ಹೋಗುತ್ತೆ ರಾಜಯೋಗದಲ್ಲಿ. ಸೊ ಯಾವಾಗ ಈ ರಾಜಯೋಗ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಮ್ಮಲ್ಲಿ ಆ ಶಕ್ತಿಗಳು ಪ್ರವಹಿಸುತ್ತಲ್ವ, ಸೊ ಜೀವನದಲ್ಲಿ ಎಂತಹದ್ದೇ ಸಮಸ್ಯೆ ಬರಲಿ ಆತ್ಮೀಯರೇ, ಈಸಿಯಾಗಿ ನಾವು ಗೆಲ್ಬೋದು. ಬೆಟ್ಟದಂತಹ ಸಮಸ್ಯೆ ಕೂಡ ರಾಜಯೋಗಿಯ ಮುಂದೆ ಸಣ್ಣ ಸಾಸಿವೆ ಕಾಳಾಗ್ಬಿಡತ್ತೆ, ಹತ್ತಿ ಸಮಾನ ಆಗ್ಬಿಡತ್ತೆ. ಯೋಗದ ಅಭ್ಯಾಸ ಮಾಡುವಂತಹ ವ್ಯಕ್ತಿಗಳಿಗೆ, ಯೋಗಿಗಳಿಗೆ ಮನಸ್ಸಿನ ಒಳಗಡೆ ಫಸ್ಟ್ ನಮ್ಮ ಒಳಗಡೆ, ಮನಸ್ಸಿನ ಒಳಗಡೆ ಸಕಾರಾತ್ಮಕತೆಯ ಚಿಂತನೆಗಳು ಹೊರಹೊಮ್ಮಲಿಕ್ಕೆ ಶುರುವಾಗುತ್ತೆ. ಮನೋಬಲ ಹೆಚ್ಚಾಗತ್ತೆ. ಅನೇಕ ಪ್ರಕಾರದ ಒತ್ತಡಗಳು, ಸಮಾಜದ ಒತ್ತಡಗಳೇನಿದೆ ಆ ಒತ್ತಡಗಳಿಂದ ಬಹಳ ಸುಲಭವಾಗಿ ಹೊರಗೆ ಬರ್ಬೋದು. ಈ ರಾಜಯೋಗದ ಅಭ್ಯಾಸ ಮಾಡ್ತಾ ಎಂಥ ಎಂತಹ ಕಾರ್ಯಗಳನ್ನು ಸಹ ಏನು ಮಾಡ್ಬೋದು, ನಾವು ಸಾಧನೆ ಮಾಡ್ಬೋದು. ಇಲ್ಲಿ ಯೋಗ ಮಾಡಬೇಕಾದ್ರೆ ಎಲ್ಲವನ್ನ ಬಿಟ್ಟು ಬಂದು ಇಲ್ಲಿ ಕೂತ್ಕೊಂಡು ಯೋಗ ಮಾಡಿ ಅಂತಲೂ ಹೇಳೋದಿಲ್ಲ. ಹೇಗೆ ದೇಹದ ಆರೋಗ್ಯ ಕಾಪಾಡ್ತೀವೋ ಹಾಗೆ ಮಾನಸಿಕ ಆರೋಗ್ಯನೂ ಸುಧಾರಣೆ ಆಗ್ತಾ ಹೋಗುತ್ತೆ.